ಈಗ ನೋಡ್ತಾ ಇರು ಈ ಮೂರ್ತಿಗ್ ನಾನು ಏನ್ ಮಾಡ್ತೀನಿ ಅಂತ.
ಹೇ ಚಾಮುಂಡೇಶ್ವರಿ, ನನ್ನ ಕಾಪಾಡು.
ಅಧಿರಾಜ,
ನನಗೊತ್ತು ಈ ಹುಡುಗಿ ಸಂಕಷ್ಟದ ಸುರಿಮಳೆ ಅಂತ. ಇದಕ್ಕೆ ನಾನು ಇವಳನ್ನ ಇಷ್ಟೊಂದು ದ್ವೇಷಿಸೋದು. ಇವಳಿಗೆ ಕೊಡೋ ಪ್ರತಿಯೊಂದು ಶಿಕ್ಷೆನೂ ನಾನು ನನ್ನ ಕೈಯಾರೆ ಕೊಡ್ತೀನಿ. ನನ್ನ ಕೈಯಿಂದ ಮಾತ್ರ. ನಾನು ಇವಳಿಗೆ ಎಷ್ಟು ಶಿಕ್ಷೆ ಕೊಡ್ತೀನಿ ಅಷ್ಟೇ ಸಮಾಧಾನ ನನಗೆ ಸಿಗುತ್ತೆ. ಅದಕ್ಕೆ ಕನಕ, ಅದನ್ನ ನನಗೆ ಬಿಟ್ಬಿಡು. ಇವತ್ತವಳಿಗೆ ಶಿಕ್ಷೆ ಸಿಗುತ್ತೆ, ಅದು ತುಂಬಾ ದೊಡ್ಡ ಶಿಕ್ಷೆ ಆಗಿರುತ್ತೆ. ಆದರೆ ಆ ಶಿಕ್ಷೆ ಕೊಡೋದು ನಾನೇ.
ಅಧಿರಾಜ ತೋರ್ಸಿ. ಅಧಿರಾಜ, ನಿಮಗೆ ಎಷ್ಟು ಏಟಾಗಿದೆ, ಆದಷ್ಟು ಬೇಗ ಇದಕ್ಕೆ ಔಷಧಿ ಹಾಕ್ಬೇಕು. ತುಂಬಾ ನೋವಾಗ್ತಿರ್ಬೇಕು ಅಲ್ಲ?
ಅಷ್ಟೇನಿಲ್ಲ, ಇವಳು ನನಗೆ ನೋವು ಕೊಟ್ಟಷ್ಟು. ಆದರೆ ಇವತ್ತು ನನ್ನ ಎಲ್ಲ ಬಾಕಿನೂ ಚುಕ್ತಾ ಮಾಡ್ತೀನಿ.
ಹಾ, ಸಾಯಿಸ್ಬಿಡು ನನ್ನ. ಈ ಜಗಳನ ಶಾಶ್ವತವಾಗಿ ನಿಲ್ಲಿಸ್ಬಿಡು.
ಅದೇ ರೀತಿ ಈ ಅರಮನೆಯಲ್ಲಿ ಉಸಿರು ಕಟ್ಕೊಂಡಿರೋದಕ್ಕಿಂತ ನಾನು ಸಾಯೋದೇ ಮೇಲು. ಸಾಯಿಸ್ಬಿಡು ನನ್ನ.
ನೋಡಿದ್ರ ಆದಿರಾಜ, ಇವಳಗ್ ನಮ್ಮ ನಾನ್ ಹೇಳಿದ್ದು ನಿಮ್ ಅರಮನೆಯಿಂದ ಎಷ್ಟು ತೊಂದ್ರೆ. ಇವಳಗ್ ಬದ್ಕಕ್ ಇಷ್ಟ ಇಲ್ಲ ಅಂದ್ರೆ ಸಾಯಿಸ್ಬಿಡಿ ಇವಳನ್ನ. ಹೇಗಿದ್ರು ಇವಳಗ್ ಬದುಕೋ ಯಾವ ಅಧಿಕಾರನೂ ಇಲ್ಲ.
ಹೌದು, ಸಾಯಿಸ್ಬಿಡು ಅಥವಾ ನನ್ನ ಹೋಗಕ್ ಬಿಡು. ನನ್ನ ಅಜ್ಜಿ ಹತ್ರ ಇನ್ನು ನನ್ನ ಕೈಲಿಲ್ಲಿರೋಕ್ಕಾಗಲ್ಲ. ನಾನು ಮನೆಗೆ ಹೋಗ್ಬೇಕು. ನನ್ನ ಸಾಯಿಸ್ಬಿಡು, ಸಾಯಿಸು ನನ್ನ.
ಗೊತ್ತಾ ನಿನಗೆ, ನಾನು ನಿನಗೆ ಕೊಲ್ಲಬೇಕು ಅಂತಿದ್ದೆ. ಆದರೆ ನೀನೀಗ ಸಾವಿಗೋಸ್ಕರ ಭಿಕ್ಷೆ ಕೇಳುತ್ತಿರೋದನ್ನ ನೋಡಿ ನನ್ನ ಯೋಚನೆನ ಬದಲಾಯಿಸಿದ್ದೀನಿ. ನೀನೀಗ ನನ್ನ ಕಾಲಿಗೆ ಬಿದ್ದು ಬೇಡ್ತಾ ಇರೋದು, ಅಳ್ತಾ ಇರೋದನ್ನ ನೋಡಿ ನಂಗೆ ತುಂಬಾನೇ ತೃಪ್ತಿ ಸಿಗ್ತಾ ಇದೆ. ನೀನು ಸಾಯ್ಬೇಕಲ್ವಾ? ಅದಕ್ಕೆ ನಾನಿನ್ನ ಕೊಲ್ಲೋದಿಲ್ಲ. ನಿನಗೆಂಥ ಶಿಕ್ಷೆ ಕೊಡ್ತೀನಿ ಅಂದರೆ, ನಿನ್ ದಿನವೂ ನನ್ನ ಕಾಲಿಗೆ ಬಿದ್ದು ನಿನ್ನ ಸಾವಿಗೋಸ್ಕರ ನೀನೇ ಭಿಕ್ಷೆ ಬೇಡಬೇಕು.
ಬೇಡ ಆದಿರಾಜ, ಇವಳನ್ನ ಬದ್ಕಕ್ ಬಿಡ್ಬೇಡಿ. ಇವಳು ಮಹಾರಾಣಿಗೆ ಸಾಯಿಸೋ ಪ್ರಯತ್ನ ಮಾಡಿದ್ಲು.
ಏನು? ನಾನು ಮಹಾರಾಣಿನ ಸಾಯಿಸೋ ಪ್ರಯತ್ನ ಮಾಡಿದ್ನ? ಯಾವಾಗ?
ಯಾವಾಗ ನೀನು ಅವರ ಊಟದಲ್ಲಿ ವಿಷ ಬೆರೆಸ್ದ್ಯೋ ಆವಾಗ.
ಇದೇನ್ ಹೇಳ್ತಾ ಇದ್ದೀರಾ ನೀವು? ಇದೆಲ್ಲ ಸುಳ್ಳು. ನಾನಿದೆಲ್ಲ ಯಾಕೆ ಮಾಡ್ತೀನಿ ನೋಡು, ನಾನು ನಿಂತರ ಅಲ್ಲ. ನನ್ಗೆ ಜನರನ್ನ ಹೊಡೆಯೋದಾಗ್ಲಿ ಅಥವಾ ತೊಂದರೆ ಕೊಡೋದಕ್ಕಾಗ್ಲಿ ಬರೋದಿಲ್ಲ. ಯಾಕಂದ್ರೆ ನಾನು ಜನರ ಮೈಯಿಂದ ವಿಷನ ಹೊರಗ್ ತೆಗ್ದು ಅವರ ಪ್ರಾಣ ಉಳ್ಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವಿಷಯ ನಿನ್ಗೆ ತುಂಬಾ ಚೆನ್ನಾಗ್ ಗೊತ್ತು ಅಧಿರಾಜ್. ಸತ್ಯ ಏನು ಅಂದ್ರೆ ನಿನ್ನಲ್ಲಿರೋ ದುಷ್ಟತನ ಒಳ್ಳೆದನ್ನ ಸ್ವೀಕರಿಸೋದಿಲ್ಲ.
ಖಂಡಿತ ನಾನು ಇದನ್ನ ಸ್ವೀಕಾರ ಮಾಡೋದಿಲ್ಲ. ಸಾಕ್ಷಿ ಇದೆ ನನ್ನ ಹತ್ರ. ಇದೇ ಊಟ ಕಳಿಸಿದ್ದಲ್ವಾ ನೀನು? ಇದೇ ಕಳಿಸಿದ್ದಲ್ವಾ ನೀನು? ತಿನ್ನಿದನ, ತಿನ್ನಿದನ.
ನೀನ್ ತಿನ್ಸಿದ್ರೆ ನಿಜವಾಗ್ಲೂ ತಿನ್ನಲ್ಲ. ಇದು ಆ ತಾಯಿಯ ಪ್ರಸಾದ. ಇದ್ರಲ್ಲಿ ಯಾರಾದ್ರೂ ವಿಷ ಸೇರ್ಸಿದ್ರೂನು ಅದು ಅಮೃತ ಆಗುತ್ತೆ. ಆದ್ರೆ ನಿನಗಿದು ಅರ್ಥ ಆಗೋದಿಲ್ಲ. ಯಾಕಂದ್ರೆ ನಿನ್ ಮನ್ಸಲ್ಲಿ ಎಷ್ಟು ವಿಷ ಇದೆ ಅಂದ್ರೆ ಅದರಿಂದ ಜೇನ್ತುಪ್ಪನೂ ಕಹಿ ಆಗುತ್ತೆ.
ಏ ಹುಡುಗಿ, ನಾನು ನಿನಗಿದನ್ನ ತಿನ್ನುವಂತ ಹೇಳಿದ್ದು, ಭಾಷಣ ಮಾಡುವಂತ ಹೇಳಿಲ್ಲ.
ಹಾಗೆ ಇದನ್ನ ನೀನು ತಿನ್ಬೇಕು. ಇದ್ರಿಂದ ಆ ತಾಯಿ ನಿನ್ಗೆ ಬುದ್ಧಿ ಕೊಟ್ರು ಕೊಡ್ಬಹುದು. ನಿನ್ ಮನ್ಸಲ್ಲಿರೋ ಕೊಳಕು ತೊಳ್ದು ಹೋಗ್ಬಹುದು.
ಸಾಕು! ನಿನಗೆ ಎಷ್ಟು ಧೈರ್ಯ ನನ್ನ ಮಗನ ಜೊತೆ ಈ ರೀತಿ ಮಾತನಾಡೋದಕ್ಕೆ?
ಅಮ್ಮ, ಅಮ್ಮ, ನೀವಿಲ್ಲಿ? ನೀವು ಆರಾಮಾಗಿದ್ದೀರಲ್ಲ? ನೀವು ವಿಶ್ರಾಂತಿ ತಗೊಳ್ಬೇಕಿತ್ತು.
ನನ್ನ ಮಗನ ಹತ್ರ ಯಾರೋ ಅಸಭ್ಯವಾಗಿ ಮಾತನಾಡ್ತಾ ಇದ್ರೆ ನಾನು ವಿಶ್ರಾಂತಿ ತಗೊಳ್ಳೋದ? ಸಾಧ್ಯ ಇಲ್ಲ. ನಿಮಗ್ ಗೊತ್ತಿದೆಯಲ್ವಾ, ನಿಮಗೆ ಒಂದು ಚಿಕ್ಕ ಗಾಯ ಆದ್ರೂ ಕೂಡ ನಾನು ಅದನ್ನ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಈ ಹುಡುಗಿ ನನ್ನ ಬಂಗಾರದಂತ ಮಗನನ್ನ ಕೆಟ್ಟ ಮನುಷ್ಯ ಅಂತೆಲ್ಲ ಅಂದ್ರೆ ನಾನದನ್ನ ಹೇಗ್ ಸಹಿಸ್ಕೊಳ್ಳಿ?
ನಾನೇನ್ ತಪ್ಪು ಹೇಳ್ದೆ? ಕೆಟ್ಟ ಆಲೋಚನೆ ಇಟ್ಕೊಂಡಿರೋ ವ್ಯಕ್ತಿ ಕೆಟ್ಟವನೇ ಆಗಿರ್ತಾನೆ.
ಇವನ ಯೋಚನೆ ಕೆಟ್ಟದ್ದ?
ಮತ್ತೇನೇನು ಯೋಚನೆ ಮಾಡಿ. ಇವನ್ ಹೇಳ್ದ ನಿಮ್ ಊಟದಲ್ಲಿ ವಿಷ ಹಾಕಿದೀನಿ ಅಂತ. ಊಟದಲ್ಲಿ ವಿಷ ಹಾಕಿದ್ದೆ ನಿಜ ಅನ್ನೋದಾದ್ರೆ ನಾನ್ ನಿಮ್ ಮುಂದೆ ನಿಲ್ಲೋದಕ್ಕಾಗ್ತಾ ಇರ್ಲಿಲ್ಲ. ಕೇವಲ ನನ್ ಬೂದಿ ಇರ್ತಿತ್ತು.
ಅಮ್ಮ, ಇವಳು ಹೇಳ್ತಿರೋದು ನಿಜ. ಆದ್ರೆ ನಿಮಗೆ ಊಟ ಮಾಡಿದಾದ್ಮೇಲೆ ತುಂಬಾನೇ ಕಷ್ಟ ಆಯ್ತಲ್ವಾ ಅಮ್ಮ?
ಅದು ಬಹುಶಃ ಇವಳು ನಾನು ಊಟ ಮಾಡೋ ತಟ್ಟೆಲಿ ವಿಷ ಹಾಕಿರ್ಬೋದು.
ನಿಮ್ಮ ಊಟದಲ್ಲ, ಆದ್ರೆ ಇವಳು ನನ್ನ ಶತ್ರು.
ಹಾ, ಆದ್ರೆ ಅವಳಿಗೆ ಗೊತ್ತು ನೀವು ನಿಮ್ಮ ಪ್ರಾಣನ ನಿಮ್ಮ ತಾಯಿ ಮೇಲೆ ಇಟ್ಟಿದ್ದೀರಾ ಅಂತ. ಅದಕ್ಕೋಸ್ಕರನೇ ಯಾಕೆ ಇವನ್ ತಾಯಿಯನ್ನೇ.
ಅಮ್ಮ, ಹೀಗೆಲ್ಲ ಮಾತಾಡ್ಬೇಡಿ ಅಮ್ಮ.
ಎಷ್ಟು ಕೆಟ್ಟ ಆಲೋಚನೆ ನಿಮ್ದೆಲ್ಲ. ನಾನ್ ದೇವ್ರಿಗೆ ಮಾಡಿರೋ ಪ್ರಸಾದನೇ ನಿಮ್ಗೆ ತಿನ್ನೋಕ್ ಕೊಟ್ಟಿದ್ದು. ಪ್ರಸಾದ ತಿನ್ನೋದ್ರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ, ನಷ್ಟ ಕೂಡ ಆಗಲ್ಲ. ಆದ್ರೆ ಆ ದೇವಿ ಪ್ರಸಾದ ತಿನ್ನೋದ್ರಿಂದ ಕಷ್ಟಗಳು ದೂರ ಆಗತ್ತೆ. ಆದ್ರೆ ನನ್ಗನ್ಸುತ್ತೆ ಇಲ್ಲಿ ಯಾರಿಗೂ ದೇವಿಯ ಪ್ರಸಾದ ಆಗ್ಲಿ, ಭಕ್ತಿ ಹಾಗೆ ಶ್ರದ್ಧೆಗೆ ಜಾಗ ಇಲ್ಲ. ಇಲ್ಲಿ ಯಾವುದೇ ದೇವಸ್ಥಾನ ಇಲ್ಲ, ಹಾಗೆ ಯಾವುದೇ ದೇವರ ಮೂರ್ತಿ ಇಲ್ಲ, ಹಾಗೆ ಯಾರೂ ದೇವರ ನಾಮಸ್ಮರಣೆನೂ ಮಾಡಲ್ಲ. ಅದಕ್ಕೆ ಇಲ್ಲಿ ಊಟನೂ ವಿಷ ಆಗತ್ತೆ. ಎಂತ ಅರಮನೆ ಇದು!
ನನ್ನ ಅರಮನೆ, ನನ್ನ ಮಗ, ನನ್ನ ಸಂಸ್ಕಾರದ ಮೇಲೆ ಪ್ರಶ್ನೆ ಮಾಡ್ತಿದ್ಯಾ? ನಿನ್ನ ಬಗ್ಗೆ ನೀನೇನ್ ಅನ್ಕೋತಿದ್ಯಾ?
ಚಾಮುಂಡೇಶ್ವರಿಯ ಭಕ್ತೆ ನಾನು. ಸುಮ್ಮನೆ ಬೆರಳ್ ಮಾಡಿ ತೋರ್ಸಲ್ಲ, ಕೇವಲ ಸತ್ಯ ಹೇಳ್ತೀನಿ. ಚಾಮುಂಡೇಶ್ವರಿಯ ಶಕ್ತಿಯನ್ನ ನೀವು ನಂಬ್ತೀರಾ ಅಲ್ವಾ? ಅದಕ್ಕೆ ನಿಮ್ ಮಗ ಕೂಡ ನಂಬ್ತಾರೆ. ಅದಕ್ಕಾಗಿ ಅವ್ರು ನಿಮ್ಮನ್ನ ಹುಡುಕ್ತಾ ಹುಡುಕ್ತಾ ನಮ್ಮೂರಲ್ಲಿರೋ ದೇವಸ್ಥಾನಕ್ಕೆ ಬಂದ್ರು.
ನಿಮ್ಗಾಗಿ ಪ್ರಾರ್ಥನೆ ಮಾಡಿದ್ರು. ಹೇಳಿ, ನೀವು ಮನ್ಸಾರೆ ಪ್ರಾರ್ಥನೆ ಮಾಡಿದ್ರಿ ಅಲ್ವಾ? ಆ ತಾಯಿ ನಿಮ್ಮ ಮಾತು ಕೇಳಿದ್ಲು ಅಲ್ವಾ? ಹಾಗಿದ್ಮೇಲೆ ಪ್ರಸಾದ ತಿನ್ನೋದ್ರಿಂದ, ಪ್ರಾರ್ಥನೆಯಿಂದ, ಭಕ್ತಿಯಿಂದ ಯಾರಿಗೇನ್ ನಷ್ಟ ಆಗುತ್ತೆ?
ಈ ಹುಡುಗಿ ಅವಳ ಥರನೇ ಅಧಿರಾಜನ ಮನಸ್ಸಲ್ಲೂ ಕೂಡ ಭಕ್ತಿಯನ್ನ ಹುಟ್ಟಾಕ್ದಿದ್ರೆ ಸಾಕು. ನಾನು ಯಾರ ಶಕ್ತಿಯನ್ನು ಭಕ್ತಿಯನ್ನು ಒಪ್ಪಿಕೊಳ್ಳೋದಿಲ್ಲ. ಒಂದು ವೇಳೆ ನಿನ್ನ ಆ ತಾಯಿಗೆ ಅಷ್ಟೊಂದು ದಯೆ ಇದ್ದಿದ್ರೆ, ಅಷ್ಟೊಂದು ಶಕ್ತಿಶಾಲಿ ಆಗಿದ್ರೆ, ನಮ್ಮ ಈ ಮುದ್ದು ಮಗ ಹುಟ್ಟುತ್ತಾ ಇದ್ದ ಹಾಗೆ ಅವನ ತಂದೆಯಿಂದ ಅವನನ್ನ ಯಾಕೆ ದೂರ ಮಾಡ್ತಿದ್ಲು? ಮಹಾರಾಜರು ಹೋದ್ಮೇಲೆ ನಾನು ಎಷ್ಟು ಸಹಿಸ್ಕೊಂಡೆ, ನನಗ್ ಮಾತ್ರ ಗೊತ್ತು. ನಾನು ಯಾರಿಗೂ ಕೆಟ್ಟದನ್ನ ಮಾಡಿಲ್ಲ. ಮತ್ತ್ಯಾಕೆ ನಿನ್ನ ಆ ತಾಯಿ ನನ್ನಿಂದ ನನ್ನ ಗಂಡ ಮತ್ತೆ ನನ್ನ ಮಗನಿಂದ ತಂದೆಯನ್ನ ದೂರ ಮಾಡಿದ್ಲು? ಹಾಗಿದ್ದಾಗ ಯಾಕಿಡ್ಲಿ ಈ ಅರಮನೆಯಲ್ಲಿ ಮೂರ್ತಿ? ಯಾಕಿರ್ಬೇಕು ಶ್ರದ್ಧೆ? ಯಾಕ್ ಮಾಡ್ಲಿ ಪೂಜೆ?
ಅಜ್ಜಿ ಹೇಳ್ತಾರೆ, ಶ್ರದ್ಧೆಯಿಂದ ಮನಃಶಾಂತಿ, ಹಾಗೆ ಭಕ್ತಿಯಿಂದ ಸಮಾಧಾನ ಸಿಗುತ್ತೆ. ಭಕ್ತಿಯಲ್ಲಿ ನಮ್ಗೇನ್ ಸಿಗುತ್ತೆ ಅನ್ನೋ ಅಪೇಕ್ಷೆ ಮಾಡೋದಕ್ಕಾಗೋದಿಲ್ಲ. ನಾನು ಕೂಡ ಚಿಕ್ಕವಳಿದ್ದಾಗ ಅಪ್ಪ ಅಮ್ಮನ ಕಳ್ಕೊಂಡೆ. ನನಗಂತೂ ಅವ್ರ ಮುಖ ಕೂಡ ನೆನಪಿಲ್ಲ. ಆದ್ರೆ ಚಾಮುಂಡೇಶ್ವರಿ ಮೇಲೆ ಸ್ವಲ್ಪನೂ ಕೋಪ ಇಲ್ಲ. ಆ ತಾಯಿ ಮೇಲೆ ವಿಶ್ವಾಸ ಇನ್ನೂ ಜಾಸ್ತಿ ಆಗಿದೆ. ಯಾಕಂದ್ರೆ ಆ ತಾಯಿನೇ ನನ್ನ ಇಷ್ಟು ರಕ್ಷಿಸ್ತಿರೋದು. ಇಲ್ಲಿವರೆಗೂ ಎಲ್ಲ ಸಂಕಟದಿಂದ ರಕ್ಷಿಸಿದಾಳೆ ಅವಳು ನನ್ನ. ನೋಡಿ, ನಾನು ಚಾಮುಂಡೇಶ್ವರಿ ಹತ್ರ ನಿಮಗ್ ಕೆಟ್ಟದಾಗ್ಲಿ ಅಂತ ಖಂಡಿತವಾಗ್ಲೂ ಬೇಡ್ಕೊಳಕ್ಕಾಗಲ್ಲ. ಆದ್ರೆ ಕೆಟ್ಟದ್ರಿಂದ ಕಾಪಾಡು ಅಂತ ಸದಾ ಅವಳಲ್ಲಿ ನಾನು ಪ್ರಾರ್ಥನೆ ಮಾಡ್ತಾನೆ ಇರ್ತೀನಿ.
ಸಾಕು. ಏನ್ ಅನ್ಸುತ್ತೆ ನಿನ್ಗೆ? ನೀನೊಬ್ಳೆ ಒಳ್ಳೆಯವಳು, ನಾವೆಲ್ಲ ಕೆಟ್ಟೋರು ಅಂತನಾ? ಅತಿ ಆಯ್ತು, ಸಾಕ್ ಮಾಡು. ಈ ಅರಮನೆಯ ನಿಯಮಗಳನ್ನ ನೀನ್ ಬದಲಾಯಿಸಕ್ಕಾಗಲ್ಲ. ಕನಕ, ತೆಗಿ ಈ ಮೂರ್ತಿ ಇಲ್ಲಿಂದ.
ಆಯ್ತು ಮಹಾರಾಣಿ.
ಇಲ್ಲ, ಈ ಮೂರ್ತಿ ಇಲ್ಲೇ ಇರುತ್ತೆ. ನೀವೇನಾದ್ರೂ ಈ ಮೂರ್ತಿನ ಹೊರಗೆ ಕಳ್ಸೋದಾದ್ರೆ ನನಗೂ ಇದ್ರ ಜೊತೆ ಆಚೆ ಹೋಗಕ್ ಬಿಡಿ. ನಿಮ್ಗೆಲ್ಲ ಇದು ಕೇವಲ ಮೂರ್ತಿ ಆಗಿರಬಹುದು, ಆದ್ರೆ ನನಗಿದು ನನ್ನ ಶಕ್ತಿ, ನನ್ನ ತಾಯಿ, ನನ್ಗೆ ಎಲ್ಲಾನು ಇವಳೆ.
ನಿಂತ್ಕೊಳ್ಳಿ. ಈ ಮೂರ್ತಿ ಇಲ್ಲೇ ಇದ್ರೆ ಒಳ್ಳೇದು.
ಇದೇನು ಹೇಳ್ತಾ ಇದೀಯ ಅಧಿರಾಜ್ ನೀನು?
ಅಮ್ಮ, ನಾನು ಸರಿಯಾಗಿ ಹೇಳ್ತಿದ್ದೀನಿ. ಈ ಮೂರ್ತಿ ಇಲ್ಲಿದ್ರೂ ಇಲ್ಲದೇ ಇದ್ರೂ ನಮಗೇನೂ ವ್ಯತ್ಯಾಸ ಆಗೋದಿಲ್ಲ ಅಲ್ಲ ಅಮ್ಮ? ಅದಕ್ಕೆ ಈ ಮೂರ್ತಿ ಇಲ್ಲೇ ಇದ್ರೂ ಒಳ್ಳೇದನ್ಸುತ್ತೆ. ಈಗ ನಾನು ಹೇಳಿದ ಮಾತು ಅಮ್ಮಂಗೆ ಇಷ್ಟ ಆಗ್ಲಿಲ್ಲ ಅಂತ ಅನ್ಸುತ್ತೆ.
ನೋಡ್ತಿರು, ಒಂದಲ್ಲ ಒಂದಿನ ಚಾಮುಂಡೇಶ್ವರಿಯ ಶಕ್ತಿ ಹಾಗೆ ಭಕ್ತಿಯ ಪ್ರಭಾವ ಗೊತ್ತಾಗುತ್ತೆ.
ಈಗ ನಮ್ಮ ಅಧಿರಾಜ ಕೂಡ ಆ ಹುಡುಗಿ ಕಡೆ ವಾಲೋದಿಕ್ ಪ್ರಾರಂಭಿಸಿದಾನೆ ಚಂದ್ರಲೇಖ. ಒಪ್ಕೊಳ್ಳೋಣ, ಆ ಮೂರ್ತಿ ಅಡಿಗೆ ಮನೆಯಲ್ಲಿಡೋದ್ರಿಂದ ನಮ್ಗೇನಂತ ಪರಿಣಾಮ ಆಗೋದಿಲ್ಲ. ಆದ್ರೆ ಯೋಚನೆ ಮಾಡು ಚಂದ್ರಲೇಖ, ಆದ್ರೆ ಯಾವಾಗೆಲ್ಲ ಆ ಹುಡುಗಿ ಮೂರ್ತಿ ಪೂಜೆ ಮಾಡ್ತಾಳೋ ಆಗ ನಮ್ ಸ್ಥಿತಿ ಏನಾಗತ್ತೆ? ನಾವೆಲ್ಲ ಶಕ್ತಿಹೀನರಾಗ್ಬಿಡ್ತೀವಿ. ಬೇಗನೆ ಏನಾದ್ರೂ ಮಾಡು, ಇಲ್ಲ ಅಂದ್ರೆ ನಿನ್ನ ಮಗ ಆ ಹುಡುಗಿ ಜಪ ಮಾಡೋದಿಕ್ ಪ್ರಾರಂಭಿಸ್ತಾನೆ.
ಚಿಂತೆ ಅನ್ನೋದು ನನಗೂ ಆಗ್ತಾ ಇದೆ ಮಂದಾಕಿನಿ. ಆದ್ರೆ ಈ ಸಮಯ ಚಿಂತೆ ಮಾಡುವಂಥದ್ದಲ್ಲ, ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂಥದ್ದು. ಅಷ್ಟಕ್ಕೂ ಅಧಿರಾಜ್ ಬಗ್ಗೆ ಹೇಳೋದಾದ್ರೆ ಬಾಲ್ಯದಿಂದಲೇ ಅವನ ಮನಸ್ಸಿನಲ್ಲಿ ಎಷ್ಟು ವಿಷ ತುಂಬಿದೀನಂದ್ರೆ ಅದನ್ನ ತೆಗೆಯೋದು ಯಾರಿಂದಲೂ ಖಂಡಿತ ಸಾಧ್ಯ ಇಲ್ಲ. ನನಗೀಗಾಗ್ತಿರೋ ಚಿಂತೆ ಇವೆಲ್ಲದರ ನಡುವೆ ನನ್ನ ಮುಖದ ಮೇಲೆ ಚಿಂತೆಯ ಸುಕ್ಕುಗಳು ಬಂದ್ರೆ
ಈ ಚಿಂತೆಯ ಸುಕ್ಕುಗಳು ಆ ಹುಡುಗಿಯ ಕಾರಣದಿಂದಲೇ ನಿನ್ ಮುಖದ ಮೇಲಿರೋದಲ್ವಾ ಚಂದ್ರಲೇಖ? ಮತ್ ಯಾಕ್ ನೀನ್ ಅವಳನ್ನ ಮುಗಿಸ್ತಿಲ್ಲ ಚಂದ್ರಲೇಖ?
ಮುಗಿಸ್ತೀನಿ. ಹಾಗೆ ಅಧಿರಾಜ್ ಮತ್ತೆ ಕನಕನ ಮದುವೆ ಕೂಡ ಆಗುತ್ತೆ. ನನ್ನ ಜೀವನದಲ್ಲಿ ನನ್ನ ಗುರಿಗಿಂತ ದೊಡ್ಡದು ಇನ್ಯಾವುದೂ ಇಲ್ಲ.
ಆದ್ರೆ ವಿವಾಹದ ಆ ಅಸಾಧಾರಣ ಮುಹೂರ್ತ ಆ ಗಳಿಗೆ ಕೈ ಮೀರೋಯ್ತಲ್ವಾ ಚಂದ್ರಲೇಖ?
ಆ ಮುಹೂರ್ತ ಮತ್ತೆ ಬರುತ್ತೆ. ನಾನು ಸೃಷ್ಟಿಸ್ತೀನಿ ನನ್ನ ಶಕ್ತಿ ಮತ್ತೆ ನನ್ನ ಸಾಧನೆಯಿಂದ. ನೋಡ್ತಾ ಇರು ಮಂದಾಕಿನಿ, ನಾನು ನನ್ನ ಗುರಿಯನ್ನ ಹೇಗೆ ತಲುಪ್ತೀನಿ ಅಂತ.
ನೀನ್ಯಾಕೆ ಇಲ್ಲಿಗೆ ಬಂದಿದ್ದು?
ನಿನ್ನ ಗಾಯಕ್ಕೆ ಔಷಧಿ ಹಚ್ಚೋಕೆ.
ಔಷಧಿ ಹಚ್ಚೋದಿಕ್ ಬಂದಿದ್ಯೋ ಅಥವಾ ನನ್ನ ಜೀವನದಲ್ಲಿ ವಿಷ ಹಿಂಡೋದಕ್ಕೆ ಬಂದಿದ್ಯೋ? ಹೋಗಿಲ್ಲಿಂದ. ನಾನು ಈ ಥರದಕ್ಕೆಲ್ಲ ಬಗ್ಗೋನಲ್ಲ. ಬಿಡು ಬಿಡು ಇದನ್ನ. ನನ್ನ ಕೈ ಬಿಡು ಅಂತ ಹೇಳಿದೆ ನಾನು, ಬಿಡು. ಹಶುವಿನ ಕಾರಣದಿಂದ ನನ್ನ ಬುದ್ಧಿ ಕೆಲಸ ಮಾಡೋದು ನಿಲ್ಸಿದೆ ಅನಿಸ್ತಿದೆ. ಯಾರಾದ್ರೂ ಇದ್ದೀರಾ ಅಲ್ಲಿ? ಸ್ವಲ್ಪ ಆದ್ರೂ ಕಾಳಜಿ ಇದೆಯಾ ನಿಮಗೆ? ಬೆಳಗ್ಗೆಯಿಂದ ನಾನೇನೂ ತಿಂದಿಲ್ಲ. ಹೋಗಿ ಬೇಗ ನನ್ಗೆ ಊಟ ತೊಗೊಂಬನ್ನಿ. ಅವಳೇನಾ? ಇಲ್ಲ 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 ಇಲ್ಲ. ನನ್ನ ಈ ಹಸಿವು ಮತ್ತೆ ಆ ದುರಹಂಕಾರಿ ಹುಡುಗಿ ಎರಡೂ ನನ್ನ ಬುದ್ಧಿನ ಮಂಕ್ ಮಾಡ್ಬಿಟ್ಟಿದ್ದಾವೆ.
ಊಟ ತಗೊಳ್ಳಿ.
ಏ ಕೇಳಿಸ್ಕೊ ಹುಡುಗಿ, ಮೊದಲು ನೀ ನನ್ನ ಕನ್ಸಲ್ ಬರೋದ್ ಬಿಡು, ಅರ್ಥ ಆಯ್ತಾ?
ಏನು? ನಿನ್ ಕನ್ಸಲ್ ಬರೋದಕ್ಕಿಂತ ಸಾಯೋದೇ ಒಳ್ಳೇದು. ನೀನು ಅಡ್ಗೆ ಮಾಡು ಅಂತ ಹೇಳ್ದೆ, ನಾನ್ ಮಾಡ್ದೆ. ತಟ್ಟೆಗೆ ಹಾಕೊಂಡು ಬಂದಾಯ್ತು. ನನ್ ಕೆಲ್ಸ ಮುಗೀತು.
ಕೆಲ್ಸ ಇನ್ನೂ ಮುಗ್ದಿಲ್ಲ. ನಾನು ನಿನ್ ಕೆಲ್ಸನ ಇನ್ನೂ ಸರಿ ಮಾಡ್ಬೇಕಂತಿದ್ದೀನಿ. ನಿನ್ಗೆ ಯಾರು ಹೇಳಿದ್ರು ನನಗೋಸ್ಕರ ಊಟ ತೊಂಬ ಅಂತ? ಈ ಅರಮನೆಯಲ್ಲಿರೋ ಎಲ್ಲ ದಾಸ ದಾಸಿಯರು ಸತ್ತೋಗಿದಾರಾ? ಅಲ್ಲ, ನೀನ್ ಹೇಗ್ ಬರ್ಬೋದು? ನಿನ್ನಂತ ಸಾಮಾನ್ಯ ದಾಸಿ ರಾಜ್ಕುಮಾರ ಅಧಿರಾಜನ ಕೋಣೆಯಲ್ಲಿ ಕಾಲ್ ಹೇಗಿಡ್ಬೋದು? ಅಂದಾಗೆ ನೀನ್ ತಂದಿರುವಂತ ಊಟ ನಾನು ಮಾಡಲ್ಲ.
ವಾ, ಮಾಡಿರೋ ಅಡ್ಗೆ ತಿನ್ನೋಕಾಗತ್ತೆ, ಬಡ್ಸಿರೋದನ್ನ ತಿನ್ನಕ್ಕಾಗಲ್ಲ? ತಿನ್ನು. ಅನ್ನಕ್ಕೆ ಅವಮಾನ ಮಾಡ್ಬಾರ್ದು, ಅದ್ರಲ್ಲೂ ಆ ತಾಯಿ ಪ್ರಸಾದ. ನಿಂಗ್ ಗೊತ್ತಾ ನನ್ನ ಅಜ್ಜಿ ಏನ್ ಹೇಳ್ತಾರಂತ? ಊಟ ಮಾಡೋದ್ರಿಂದ ಕೋಪ ಕಮ್ಮಿ ಆಗತ್ತೆ. ತಿನ್ನು, ನಿನ್ ಕೋಪ ಇಳಿಯತ್ತೆ.
ನಾನ್ ತಿನ್ನಲ್ಲ. ನೀನ್ ತಂದಿರುವಂತ ಊಟ ನಾನು ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಅರ್ಥ ಆಯ್ತಾ ನಿನಗೆ? ಹೋಗಿಲ್ಲಿಂದ.
ಸರಿ, ನಾನಿಲ್ಲಿಂದ ಹೋಗ್ತೀನಿ.
ಇಷ್ಟೊಂದು ರುಚಿಕರವಾದ ಊಟ ನಾನು ಯಾವತ್ತೂ ತಿಂದಿರ್ಲಿಲ್ಲ.
ಹೋಗು, ಇವಾಗ ಅರಮನೆಯನ್ನು ಸ್ವಚ್ಛಗೊಳಿಸು.
ಮಾಡಲಿ ಬಿಡು ಅರಮನೆಯ ಸ್ವಚ್ಛತೆ. ಆದಷ್ಟು ಬೇಗ ಚಂದ್ರಲೇಖ ಅವಳಿಗೆ ಒಂದು ಗತಿಯನ್ನ ಕಾಣಿಸ್ತಾಳೆ.